ಸಾಹಿತ್ಯದ ಕಮ್ಮಟಗಳನ್ನ ದೊಡ್ಡ ದೊಡ್ಡದಾಗಿ ನಡೀತಾ ಇರೋದನ್ನ ಪ್ರತಿನಿತ್ಯ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ.
ಹಲೋ, ಕೇಳ್ತಾರಪ್ಪ.
ಆದ್ರೆ ನಾವೆಲ್ಲ ಮಕ್ಕಳ ದೇಶದ ಆಸ್ತಿ ಅಂತ ಕರಿತೀವಿ. ಮಕ್ಕಳಲ್ಲಿರುವಂತಹ ಸೃಜನಶೀಲತೆಯನ್ನ ಹೊರಹಾಕ್ಲಿಕ್ಕೆ ಯಾವುದೇ ಕಮ್ಮಟಗಳನ್ನ ನೋಡ್ತಿರ್ಲಿಲ್ಲ, ಯಾವುದೇ ಸಾಹಿತ್ಯ ಸಮ್ಮೇಳನಗಳಲ್ಲಿ ಅವ್ರಿಗೆ ಅವಕಾಶ ಕೊಟ್ಟಿರೋದನ್ನ ನೋಡ್ತಿರ್ಲಿಲ್ಲ.
ನೋಡಿ ಮತ್ತೆ ಆಯ್ತು.
ನನಗಾದ್ರೂ ಅನ್ನಿಸ್ತು, ಮಕ್ಕಳೇ ದೇಶದ ಆಸ್ತಿ ಅಂತ ನಾವೆಲ್ಲ ಅಂತೀವಿ. ಮುಂದಿನ ದೇಶದ ಸತ್ಪ್ರಜೆಗಳು ಮಕ್ಕಳು. ಆ ಮಕ್ಕಳಿಗಾಗಿ ನಾವೇನ್ ಮಾಡಿದೀವಿ, ಆ ಮಕ್ಕಳಲ್ಲಿ ಸಾಹಿತ್ಯ ಪ್ರಜ್ಞೆನ ಯಾವ ರೀತಿ ಬೆಳೆಸ್ತಾ ಇದೀವಿ ಅಂತ ಯೋಚನೆ ಮಾಡಿದ್ರೆ ಪ್ರಶ್ನೆ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ಎಲ್ಲೂ ಕೂಡ ನಡೀತಾ ಇರ್ಲಿಲ್ಲ. ಅದು ನನಗಾದ್ರೂ ಅನ್ನಿಸ್ತು, ಆದ್ರೆ ಮಕ್ಕಳಿಗಾಗಿ ಒಂದು ಕೂಟ ಕಟ್ಟಬೇಕು, ಮಕ್ಕಳ ಸಾಹಿತ್ಯ ಚಟುವಟಿಕೆಗಳನ್ನ, ಆ ಮಕ್ಕಳಲ್ಲಿ ಸಾಹಿತ್ಯ ಪ್ರಜ್ಞೆಯನ್ನ ಬೆಳೆಸ್ಬೇಕು ಅನ್ನೋ ದೃಷ್ಟಿಯಿಂದ ನಾನು ಮಕ್ಕಳ ಸಾಹಿತ್ಯ ಪರಿಷತ್ತನ್ನ ಕಟ್ಟಿದೆ.
ಹಲೋ ಅಪ್ಪ, ಹಲೋ. ಕರ್ಕಾಯ್ತು. ಈ ಇದು ಅಶೋಕಣ್ಣಂದು ನಾನು ಏನೇನು ಮಾಡಿದ್ರಲ್ಲ, ಮಕ್ಕಳ ಬರ್ತಲ್ಲ, ಏನೇನು ಮಾಡಿದ್ರಲ್ಲ.
ಈಗ ಹಾಸನದ ಶ್ರೀ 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 ಶಂಭುನಾಥ ಸ್ವಾಮೀಜಿಯವರನ್ನ ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಮಹಾಪೋಷಕರಾಗಿ ಮಾಡ್ಕೊಂಡಿದ್ದೀವಿ. ಈ ಸಮ್ಮೇಳನದಲ್ಲಿ ಆ ಕವಿಗೋಷ್ಠಿಗಳನ್ನ ಮತ್ತು ವಿಚಾರಗೋಷ್ಠಿಗಳನ್ನ ಮಾಡಿದ್ವಿ.
ಅದಕ್ಕೆ
ರಾಜ್ಯದ ಉದ್ದಗಲಕ್ಕೂ ಎಲ್ಲ ಭಾಗದಿಂದ ಮಕ್ಕಳುಗಳು ಬಂದಿದ್ದಾರೆ. ಈ ಮಕ್ಕಳನ್ನು ನಿಜವಾಗ್ಲೂ ಕೂಡ ಆ ಮಕ್ಕಳನ್ನು ನೋಡಿದ್ರೆ ನಿಜವಾಗ್ಲೂ ಒಳ್ಳೇದನ್ನು ತುಂಬಿದ್ರೆ ಆ ಮಕ್ಕಳು ನಿಜವಾಗ್ಲೂ ಕೂಡ ಎಮ್ಮರವಾಗಿ ಬೆಳೀತದೆ. ಆಗಲೇ ಹೇಳಿದಾಗೆ ವಿಷಯ ಮಾನವ ಭಾವನೆಗಳನ್ನ ಹಾಗೆ ರೀತಿಯಲ್ಲಿ ಉಳಿಯೋ ರೀತಿ ನಾವೆಲ್ಲ ಕೂಡ ಮಾಡ್ತಾ ಇದ್ದೀವಿ. ಆ ನಿಟ್ಟಿನ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇವತ್ತು ಮಕ್ಕಳ ಸಾಹಿತ್ಯ ಪರಿಷತ್ತು ರಾಜ್ಯದ ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ನೂರ ಐವತ್ತು ತಾಲೂಕುಗಳಲ್ಲಿ ಘಟಕಗಳನ್ನ ಸ್ಥಾಪನೆ ಮಾಡಿದೆ. ನಮ್ಮ ಮೂಲ ಉದ್ದೇಶ ಮಕ್ಕಳ ಎಲ್ಲಕ್ಕಿಂತ ಮುಖ್ಯವಾಗಿ ಮಾನವೀಯ ಮೌಲ್ಯಗಳನ್ನ, ಮನುಷ್ಯತ್ವದ ಭಾವನೆಗಳನ್ನ ತುಂಬಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀನಿ. ನಮ್ಮ ಮಕ್ಕಳ ಸಾಹಿತ್ಯ ಪರಿಷತ್ತು ನೂರಾರು ಬೇಂದ್ರೆಯವ್ರನ್ನ, ನೂರಾರು ಕುವೆಂಪು ಅವ್ರನ್ನ, ನೂರಾರು ಶಿವರಾಮ್ ಕಾರಂತರನ್ನ ಸೃಷ್ಟಿ ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ಈ ನಿಟ್ಟಿನಲ್ಲಿ ಹಲವಾರು ಕಮ್ಮಟಗಳನ್ನ ಮಾಡ್ತಾ ಇದ್ದೀವಿ. ಆ ಆ ನಿಟ್ಟಿನಲ್ಲಿ ಇನ್ನೂ ಕೂಡ ಪೂಜ್ಯ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇನ್ನೂ ಕೂಡ ದೊಡ್ಡ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀನಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.